Prana Prathishtana ಸಂಸ್ಥೆಯ ಆಯೋಜನೆಯಲ್ಲಿ ಮಾರಣಕಟ್ಟೆ ದೇವಸ್ಥಾನ ಪರಿಸರ ಸ್ವಚ್ಛತಾ ಅಭಿಯಾನವು ದಿನಾಂಕ 23 ಮಾರ್ಚ್ 2025ರಂದು ಬೆಳಿಗ್ಗೆ 8ರಿಂದ 10ರವರೆಗೆ ನಡೆಯಿತು. ಈ ಅಭಿಯಾನದಲ್ಲಿ ಜೆಸಿಐ ಶಾಂಭವಿ ಮುಲ್ಕಿ ಹಾಗೂ ಶ್ರೀರಾಮ ಸೇವಾ ಮಂಡಳಿ ಕಾರ್ನಾಡು ಮುಲ್ಕಿ, ಚಿತ್ತೂರು ಪಂಚಾಯತ್ ಸದಸ್ಯರು ಸೇರಿ 50 ಸ್ವಯಂ ಸೇವಕರು ಭಾಗಿಯಾದರು. 60ಕ್ಕೂ ಅಧಿಕ ಗೋಣಿ ಪ್ಲಾಸ್ಟಿಕ್ ತ್ಯಾಜ್ಯ ಸಂಗ್ರಹಿಸಲಾಯಿತು. ಮಾರಣಕಟ್ಟೆ ದೇವಸ್ಥಾನದ ಆಡಳಿತ ಟ್ರಸ್ಟಿ ರಘುರಾಮ್ ಶೆಟ್ಟಿ, ಚಿತ್ತೂರು ಪಂಚಾಯತ್ ಅಧ್ಯಕ್ಷರು ರವೀಂದ್ರ ಶೆಟ್ಟಿ, PDO ಸುಶೀಲಾ, ಮಾಜಿ ಅಧ್ಯಕ್ಷರು ಚಿತ್ತೂರು ಪಂಚಾಯತ್ ಹಾಗೂ ಸದಸ್ಯರು, ಜೆಸಿಐ ಶಾಂಭವಿ ಅಧ್ಯಕ್ಷರು ಭಾಸ್ಕರ್ ಶೆಟ್ಟಿಗಾರ್, ಶ್ರೀರಾಮ್ ಸೇವಾ ಮಂಡಳಿ ಕೋಶಾಧಿಕಾರಿ ಕೇಶವ್ ಸುವರ್ಣ ಹಾಗೂ ಉದ್ಯಮಿ ಕೃಷ್ಣಮೂರ್ತಿ ಮಂಜರು ಉಪಸ್ಥಿತರಿದ್ದರು. ಚಿತ್ತೂರು ಪಂಚಾಯತ್ ಕಸ ವಿಲೇವಾರಿಗೆ ಸಹಕಾರ ನೀಡಿದರು. ಶ್ರೀ ಕ್ಷೇತ್ರ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಇಲ್ಲಿಂದ ಉಪಹಾರದ ವ್ಯವಸ್ಥೆ ಮಾಡಲಾಯಿತು. ಪ್ರತಿ ದೇವಾಲಯಗಳು ಸ್ವಚ್ಛತೆ ಹಾಗೂ ಪರಿಸರ ಸಂರಕ್ಷಣೆಯಲ್ಲಿ ಮಾದರಿಯಾದರೆ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಲ್ಲೂ ಈ ವಿಚಾರದ ಅರಿವು ಮೂಡಿಸಿದಂತಾಗುತ್ತದೆ.
ಮಾರಣಕಟ್ಟೆಯು ಒಂದು ಪ್ರಸಿದ್ಧವಾದ ಪುಣ್ಯಕ್ಷೇತ್ರ. ಇದು ಕಾರ್ಣಿಕದ ಕ್ಷೇತ್ರ. ಈ ಭಾಗದಲ್ಲಿ ದಕ್ಷಿಣ Kannada ಮತ್ತು udupi ಜಿಲ್ಲೆಯಲ್ಲಿ ಇದು ತುಂಬ ಉನ್ನತ ಮಟ್ಟಕ್ಕೆ ಬಂದಿದೆ. ಭಕ್ತಾದಿಗಳು ದಿವಸ ದಿವಸ ತುಂಬ ಜನ ಬರ್ತಾ ಇದ್ದಾರೆ. ಅದರಲ್ಲೂ ತುಳುನಾಡಿನವರಿಗೆ ಇದು ಕುಲದೇವರು. ತುಳುನಾಡಿನವರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಇಲ್ಲಿಯ ಪ್ರಸಾದವನ್ನು ತಗೊಂಡು ಹೋಗಿ ಅಲ್ಲಿ ಯಾವ ಒಂದು ಶುಭ ಕಾರ್ಯ ಮಾಡೋದಿದ್ರೂ ಇಲ್ಲಿನ ಪ್ರಸಾದ ತಗೊಂಡು ಹೋಗ್ತಾರೆ. ಆದ್ದರಿಂದ ಈ ಕ್ಷೇತ್ರ ಅಷ್ಟು ಪ್ರಸಿದ್ಧಿಯಾಗಿದೆ. ಈ ಒಂದು ಕಾರ್ಯಕ್ರಮ ನೀವು ಇದನ್ನು ಸ್ವಚ್ಛತೆಗಾಗಿ ಇಟ್ಕೊಂಡಿದ್ದೀರಿ. ಅದು ನಿಮಗೆ ದೇವರು ಒಳ್ಳೇದು ಮಾಡಲಿ. ಇಂಥ ಕಾರ್ಯ ನೀವು ಮಾಡ್ತಾ ಇದ್ರಿ, ಇದು ದೇವರು ನಿಮಗೆ ಒಳ್ಳೇದು ಮಾಡಲಿ, ಇನ್ನೂ ಇನ್ನೂ ಹೆಚ್ಚು ಮಾಡಲಿ, ನಿಮಗೆ ದೇವರು ಆರೋಗ್ಯ ಕೊಡಲಿ ಈ ಒಂದು ಕೆಲಸ ಮಾಡಲಿಕ್ಕೆ. ಯಾಕಂತ ಹೇಳಿದರೆ ಕ್ಲೀನ್ ಮಾಡುವಾಗ ಕೆಲವರು ಹೇಸ್ಕೊಳ್ತಾರೆ, ಇದನ್ನ ಯಾರು ಕ್ಲೀನ್ ಮಾಡ್ತಾರೆ, ಈ ಗಲೀಜಿದೆ ಅಂತೇಳಿ. ಇಂಥ ಕೆಲಸಕ್ಕೆ ನೀವು ಹೊರಟಿದ್ದೀರಿ. ನಿಮಗೆ ನಾವು ನಂಬಿದ ಬ್ರಹ್ಮಲಿಂಗೇಶ್ವರ ನಿಮಗೆ ಒಳ್ಳೇದು ಮಾಡಲಿ, ಈ ಕಾರ್ಯಕ್ರಮ ನಿರಂತರ ಮಾಡಲಿ ಅಂತ ಹೇಳ್ತಾ ನನ್ನ ಮಾತು.
Prana Prathishtana ಸಂಸ್ಥೆಯರಾದ ತಾವು ಈ ಭಾಗಕ್ಕೆ ಶ್ರೀ ಕ್ಷೇತ್ರ ಬ್ರಹ್ಮಲಿಂಗೇಶ್ವರ ಸನ್ನಿಧಿ ಬಂದಾಗ ಇಲ್ಲಿನ ಕೆಲವೊಂದು ನ್ಯೂನತೆಗಳು ತಮ್ಮ ಗಮನಕ್ಕೆ ಬಂದಿದೆ. ತಮ್ಮ ಗಮನಕ್ಕೆ ಬಂದಾಗ ತಕ್ಷಣ ನಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ಮಾಡಿ ನಮ್ಮಲ್ಲಿ ಇಲ್ಲಿನ ಕೆಲವೊಂದು ಪರಿಸರದ ಕೆಲವೊಂದು ಸಮಸ್ಯೆಗಳನ್ನು ತಾವು ಹೇಳ್ಕೊಂಡಿದ್ದೀರಿ. ಅದಕ್ಕೆ ವಿಶೇಷವಾದ ಅಭಿನಂದನೆಗಳನ್ನು ನಿಮಗೆ ಸಲ್ಲಿಸ್ತೇನೆ. ತಾವುಗಳು ಬಂದು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತಮ್ಮ ತಮ್ಮ ಸಂಸ್ಥೆಯಲ್ಲಿರುವಂಥ ಎಲ್ಲರನ್ನೂ ಕರ್ಕೊಂಡು ಬಂದು ಈ ಭಾಗದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇದೇ ಥರ ನಮ್ಮ ಪಂಚಾಯತ್ ಅಲ್ಲದೆ ಪ್ರತಿಯೊಂದು ಬೇರೆ ಬೇರೆ ಸ್ಥಳದಲ್ಲಿ ಇಂಥ ಸಮಸ್ಯೆಗಳುಂಟಾದಾಗ ತಾವು ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡುತ್ತೀರಿ ಅಂತ ಈ ಮೂಲಕ ಹೇಳುತ್ತೇನೆ.
Prana Prathishtana ಸಂಸ್ಥೆ ಬೆಳ್ಮಣ್ ಇವರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸುವುದರೊಂದಿಗೆ ಸ್ವಚ್ಛತೆ ಹಾಗೂ ಪರಿಸರ ಸಂರಕ್ಷಣೆ ಏಳಿಗೆಯಾಗಿ ತನ್ನ ಸೇವೆಯನ್ನು ಸಮಾಜಕ್ಕೆ ಇವತ್ತು ನೀಡ್ತಾ ಇದೆ. ಆ ಸಂಸ್ಥೆಯವರು ಕಳೆದ 2 ತಿಂಗಳ ಹಿಂದೆ ನಮ್ಮ ದೇವಸ್ಥಾನ ಹಾಗೂ ಗ್ರಾಮ ಪಂಚಾಯಿತಿಗೆ ಬಂದು ಭೇಟಿ ನೀಡಿ ನಮ್ಮ ದೇವಸ್ಥಾನ ಹಾಗೂ ನಮ್ಮ ಸುತ್ತಲಿನ ಪರಿಸರದಲ್ಲಿ ನಾವು ಒಂದು ದಿವಸ ಈ ಒಂದು ಸ್ವಚ್ಛತಾ ಅಭಿಯಾನವನ್ನು ಮಾಡಿ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು, ಒಂದು ಅವಕಾಶ ಮಾಡಿಕೊಡಿ ಅಂತ ಅವ್ರು ಕೇಳಿದರು. ಈ ಒಂದು ಸ್ವಚ್ಛತೆ ಕಾರ್ಯಕ್ಕೆ ಇವತ್ತು ಅಷ್ಟು ದೂರದಿಂದ ಸಾಧಾರಣ 100, 120, 130 ಕಿಲೋಮೀಟರ್ ದೂರದಿಂದ 8:30 ಒಳಗೆ ಬಂದು ಇಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಬಹುಶಃ ಇಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನು ಬಹುಶಃ ಸರ್ಕಾರ ಅನೇಕ ನಿಬಂಧನೆಗಳನ್ನು ಇದಗಳನ್ನು ಈಗಾಗಲೇ ಸುತ್ತೋಲೆಗಳ ಮೂಲಕ ಒಂದು ವ್ಯವಸ್ಥೆ ಮಾಡ್ತಾ ಇದೆ. ಇದನ್ನು ಕಟ್ಟುನಿಟ್ಟಾಗಿ ಪ್ಲಾಸ್ಟಿಕ್ಗಳನ್ನು ನಿಷೇಧಿಸಬೇಕು. ಇದು ಕರಗದ ವಸ್ತು, ಭೂಮಿ ಸೇರಿದಾಗ ನಮ್ಮ ಪರಿಸರ ಹಾಳಾಗ್ತದೆ, ಮಣ್ಣು ಹಾಳಾಗ್ತದೆ, ನೀರು ಇಂಗುವುದಿಲ್ಲ. ಎಲ್ಲ ಉದ್ದೇಶದಿಂದ ನಾವು ಈಗಾಗಲೇ ಅದನ್ನು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಈಗಾಗಲೇ ಇಲಾಖೆಗಳ ಮೂಲಕ, ಪಂಚಾಯತ್ಗಳ ಮೂಲಕ ಎಲ್ಲ ನಡೀತಾ ಇತ್ತು. ಆದರೂ ನಮ್ಮ ಜನ ಇನ್ನೂ ಅದನ್ನು ಅರಿವು ಇನ್ನೂ ಹೆಚ್ಚಿಸಬೇಕಾಗುವಂಥ ಅವಕಾಶ ಇದೆ. ಬಹುಶಃ ನಮ್ಮ ಇವತ್ತು ನಮ್ಮ ದೇವಸ್ಥಾನದ ಸುತ್ತಮುತ್ತ ನೋಡುವ, ದೇವಸ್ಥಾನದ ಒಳಗಡೆ ನಾವು ಎಷ್ಟೇ ಶುಚಿತ್ವವನ್ನು ಮಾಡಿದರೂ ದೇವಸ್ಥಾನದ ಹೊರಗಡೆ ಒಂದು ಪರಿಸರವನ್ನು ಶುಚಿತ್ವ ಮಾಡುವಂಥದ್ದು ಇನ್ನೂ ಅವಶ್ಯಕತೆ ಎಂಬುದು ಇವತ್ತಿನ ನಾವು ಅವರ ಏನು ಇವತ್ತು ತ್ಯಾಜ್ಯವನ್ನು ಸಂಗ್ರಹಿಸ್ತಾರೆ ಅದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಇದಕ್ಕೆ ಈಗ ನಾವು ಏನು ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ನಾವು ಸಹ ಈ ದೇವಸ್ಥಾನ ಹಾಗೂ ಗ್ರಾಮ ಪಂಚಾಯತ್ಗಳು ಒಟ್ಟುಗೂಡಿಕೊಂಡು ನಮ್ಮ ಈ ಪರಿಸರದ ಬಂದಂಥವರಿಗೆ ಒಂದು ಅರಿವು ಮೂಡಿಸಿ ಮುಂದೆ ಈ ತ್ಯಾಜ್ಯಗಳು ಈ ಪರಿಸರದಲ್ಲಿ ಬೀಳದಂತೆ ಅದನ್ನು ಒಂದು ಸುವ್ಯವಸ್ಥಿತವಾಗಿ ಅದನ್ನು ಸಂಗ್ರಹಿಸಿ ನಿರ್ವಹಣಾ ಘಟಕಕ್ಕೆ ಕಳುಹಿಸುವಂಥ ವ್ಯವಸ್ಥೆಯಲ್ಲಿ ಮಾಡುವಲ್ಲಿ ನಮ್ಮ ದೇವಸ್ಥಾನ, ನಮ್ಮ ಊರ ಹಿರಿಯವರು ಹಾಗೂ ನಮ್ಮ ಪಂಚಾಯತ್ನವರು ನಾವು ಸೇರಿ ಮಾಡಬೇಕಾಗ್ತದೆ. ಅವರು ಇವತ್ತು ನಮಗೇನು ಕೆಲವು ಒಂದು ನಿರ್ದೇಶನ ಅಂದರೆ ಸಲಹೆ ಕೊಟ್ಟಿದ್ದಾರೆ. ಬಹುಶಃ ಇದನ್ನೆಲ್ಲ ನಾವು ಎಲ್ಲಿ ತ್ಯಾಜ್ಯಗಳು ಹೆಚ್ಚು ಬೀಳ್ತಾ ಇದ್ದಾವೆ, ನಮಗೆ ಕಣ್ಣೇ ಕಾಣದ ಪ್ರದೇಶಗಳಲ್ಲಿ ಅಲ್ಲಿ ಎಲ್ಲಿ ಆಗ್ತಾ ಇದೆ, ಇದನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ಸಂಗ್ರಹ ಮಾಡಿ ಜನರಿಗೂ ಅಂಗಡಿಯೋ ಪ್ರತಿಯೊಬ್ಬರಿಗೂ ಒಂದು ಮಾಹಿತಿ ಮತ್ತು ಅವರ ಪ್ರೀತಿಯನ್ನು ಗಳಿಸಿ ಕಸಮುಕ್ತವಾದಂಥ ಒಂದು ಪರಿಸರವನ್ನು ಈ ದೇವಸ್ಥಾನ ಹಾಗೂ ಈ ಪಂಚಾಯತ್ ಅಂತ ನಾವು ಮಾಡುವಂಥ ಈ ಸಂದರ್ಭದಲ್ಲಿ ನಾವೆಲ್ಲ ನಮಗೆ ಇವತ್ತು ಅಷ್ಟು ದೂರದಿಂದ ಬಂದು ಈ ಪರಿಸರವನ್ನು ಸ್ವಚ್ಛತೆ ಮಾಡಿಕೊಟ್ಟಿರ್ತಾರೆ. ಅವರಿಗೆ ನಾವು ನಮ್ಮ ಈ ದೇವಸ್ಥಾನದ ಪರವಾಗಿ ಪ್ರಥಮವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಕೊಲ್ಲೂರಿಗೆ ಹೋಗುವಾಗ ಪ್ರಮುಖವಾದ ಸ್ಥಳ ಇದು. ಬಹಳ ಒಳ್ಳೆಯ ಊರು ಮತ್ತು ಅತಿ ವೇಗದಲ್ಲಿ ಬೆಳೆಯುತ್ತಿರುವಂಥ ಊರು. ಯಾಕಂತ ಹೇಳಿದರೆ ಇಲ್ಲಿ ದೇವಸ್ಥಾನ ಇದೆ, ಪರಿಸರ ಕಾರ್ಯಗಳನ್ನು ನಾವುಗಳು ಮಾಡ್ತಾ ಇದ್ದೇವೆ. ಆದರೆ ನಮ್ಮ ಮಂಜರು ಹೇಳಿದ ಹಾಗೆ ಎಲ್ಲಿವರೆಗೆ ನಮ್ಮ ಜನರು ಆ ಪರಿಸರದ ಬಗ್ಗೆ ಪ್ರತಿಯೊಂದು ಮನೆಯಲ್ಲಿ ಕಾಳಜಿ ಹುಟ್ಕೊಳ್ಳೋದಿಲ್ವೋ, ನಮ್ಮ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಆ ಕಾಳಜಿ ಹುಟ್ಕೊಳ್ಳೋದಿಲ್ವೋ, ಅಲ್ಲಿಯವರೆಗೆ ನಮ್ಮ ಈ ಪರಿಸರ ರಕ್ಷಣೆ ಕಷ್ಟ. ಆದರೆ ನೀವುಗಳು ಈ ಸಂಸ್ಥೆಯವರು ಈಗಾಗಲೇ ನೀವು ಹೇಳಿದ ಪ್ರಕಾರ ತುಂಬ ತುಂಬ ಕಡೆ ಈ ಒಂದು ಪರಿಸರದ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಕಾರ್ಯ ಶ್ಲಾಘನೀಯ. ಈ ಥರ ಎಲ್ಲ ನೀವು ಮಾಡುವುದನ್ನು ನೋಡಿ ಇತರರು ಕಲಿತು ಈ ಸಮಾಜದಲ್ಲಿ ಸ್ವಚ್ಛತಾ ಕಾರ್ಯ, ಧಾರ್ಮಿಕ ಕಾರ್ಯ ನಿಮ್ಮಿಂದ ನಡೆಯಲಿ, ನಿಮ್ಮಿಂದ ಇನ್ನೂ ಉನ್ನತಿಗೆ ಹೋಗಲಿ. ಮತ್ತು ನಿಮಗೆಲ್ಲರಿಗೂ ನಮ್ಮ ತಾಯಿ ಮೂಕಾಂಬಿಕಾ ಬ್ರಹ್ಮಲಿಂಗೇಶ್ವರ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ.
Prana Prathishtana ಬೆಳ್ಮಣ್ಣು ಈ ಸಂಸ್ಥೆಯವರು ಪಂಚಾಯತನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರನ್ನ ಸಂಪರ್ಕಿಸಿ Prana Prathishtana ಸಮಿತಿಯವರು ಸ್ವಚ್ಛತೆಯ ಬಗ್ಗೆ ಮಾತಾಡಿ ನಾವೆಲ್ಲರೂ ಸೇರಿ ಚಿತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂಘ ಸಂಸ್ಥೆಗಳ ಸದಸ್ಯರು ಹಾಗೂ ದೇವಸ್ಥಾನದವರು ಹಾಗೂ ಗ್ರಾಮ ಪಂಚಾಯತ್ ಎಲ್ಲ ಸಹಯೋಗದಲ್ಲಿ ಒಂದು ಸ್ವಚ್ಛತಾ ಕಾರ್ಯವನ್ನ ಮಾಡುವ ಅಂತ ಹೇಳ್ತಾ ಇದ್ದಾರೆ ಸರ್. ಏನ್ ಮಾಡುದು ಅಂತ ಕೇಳಿದಾಗ ಅಧ್ಯಕ್ಷರು ಅದಕ್ಕೆ ಒಪ್ಪಿಗೆ ಕೊಟ್ಟರು. ಹಾಗೆ ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರು ಕೂಡ ಇದಕ್ಕೆ ಖುಷಿಯಿಂದಲೇ ಒಪ್ಪಿಗೆ ಕೊಟ್ಟರು. ಹಾಗೆ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತೆ ಸದಸ್ಯ ವೃಂದದವರು ಹಾಗೂ Prana Prathishtana ಸಮಿತಿಯ ಸದಸ್ಯ ವೃಂದದವರು ಹಾಗೂ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯ ವೃಂದದವರು ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು, ಹೆಚ್ಚಿನ ಅಂದ್ರೆ ಸಾಧ್ಯವಾದ ಗ್ರಾಮಸ್ಥರೆಲ್ಲರೂ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.